ನೀತಿ ಆಯೋಗ ಜಿಲ್ಲಾಡಳಿತದ ಸಹಯೋಗದಲ್ಲಿ ಆರೋಗ್ಯ, ಪೋಷಣೆ, ಕೃಷಿ ಸೇರಿದಂತೆ ವಿವಿಧ ವಿಷಯಗಳಿಗೆ ಸಂಬಂಧಿಸಿದಂತೆ ಸಾರ್ವಜನಿಕರಿಗೆ ಮಾಹಿತಿ ನೀಡುವ ಸಂಪೂರ್ಣತಾ ಅಭಿಯಾನವನ್ನು ವಿಜಯಪುರ ಜಿಲ್ಲೆಯ ತಾಳಿಕೋಟೆಯಲ್ಲಿಂದು ಹಮ್ಮಿಕೊಳ್ಳಲಾಗಿತ್ತು. ನೀತಿ ಆಯೋಗದ ಸಹಾಯಕ ವಿಭಾಗೀಯ ಅಧಿಕಾರಿ ಭವಿತಾ ಸೂರ್ಯವಂಶಿ ಅಭಿಯಾನಕ್ಕೆ ಚಾಲನೆ ನೀಡಿ ಗರ್ಭಿಣಿಯರಿಗೆ ನೀಡುವ ಪೌಷ್ಟಿಕ ಆಹಾರ ಸೇರಿದಂತೆ ಇನ್ನಿತರ ವಿಷಯಗಳ ಕುರಿತು ಮಾಹಿತಿ ನೀಡಿದರು. ಜಿಲ್ಲಾಧಿಕಾರಿ ಟಿ. ಭೂಬಾಲನ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಿಷಿ ಆನಂದ್ ಸೇರಿದಂತೆ ಜಿಲ್ಲೆಯ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಪೂರ್ಣ ಆರೈಕೆಗಾಗಿ ನೋಂದಾಯಿಸಲಾದ
ಬಳಿಕ ಟಿ. ಭೂಬಾಲನ್, ನಿನ್ನೆಯಿಂದ ಆರಂಭವಾಗಿರುವ ಸಂಪೂರ್ಣತಾ ಅಭಿಯಾನ ಸೆಪ್ಟೆಂಬರ್ ಮೂವತ್ತರವರೆಗೆ ನಡೆಯಲಿದ್ದು, ತಾಲೂಕಿನಲ್ಲಿ ಆರೋಗ್ಯ, ಪೋಷಣೆ, ಕೃಷಿ ಸೇರಿದಂತೆ ಆರು ಪ್ರಮುಖ ಕ್ಷೇತ್ರಗಳಲ್ಲಿ ಶೇಕಡಾ ನೂರರಷ್ಟು ಪ್ರಗತಿ ಸಾಧಿಸುವ ಗುರಿ ಹೊಂದಲಾಗಿದೆ. ಅದಕ್ಕಾಗಿ ಎಲ್ಲರೂ ಶ್ರಮಿಸೋಣ ಎಂದು ಕರೆ ನೀಡಿದರು.
ಒಳ್ಳೆಯ ಒಂದು ಬೆಳವಣಿಗೆ, ಹಂಡ್ರೆಡ್ ಪರ್ಸೆಂಟ್ ಅಚೀವ್ಮೆಂಟ್, ಶೇಕಡ ನೂರಷ್ಟು ಒಂದು ಸಾಧನೆಯನ್ನು ಮಾಡಬೇಕೆಂದ ಗುರಿಯೊಂದಿಗೆ ಕೆಲಸಗಳು ಮಾಡ್ತಾ ಇದ್ದಾರೆ.
ನೈರ್ಮಲ್ಯ, ಕೃಷಿ, ಜಲ ಸಂಪನ್ಮೂಲಗಳು
ರಿಷಿ ಆನಂದ್, ತಾಳಿಕೋಟೆಯ ತಾಲೂಕನ್ನು ಮಹತ್ವಾಕಾಂಕ್ಷಿ ತಾಲೂಕು ಎಂದು ಆಯ್ಕೆ ಮಾಡಲಾಗಿದೆ. ಹೀಗಾಗಿ ಜನರ ಜೀವನ ಮಟ್ಟ ಸುಧಾರಿಸಲು ಆರೋಗ್ಯ, ಶಿಕ್ಷಣ, ಮೂಲಸೌಲಭ್ಯ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಸುಧಾರಣೆ ತರುವ ಗುರಿ ಹೊಂದಲಾಗಿದೆ ಎಂದು ಹೇಳಿದರು.
ವೃದ್ಧಿ ಸೂಚ್ಯಾಂಕಗಳಿಗೆ ಸರಿಸಮನಾಗಿ ಪ್ರಗತಿಯನ್ನು ಸಾಧಿಸಿ ಸೂಚ್ಯಾಂಕಗಳು ಸುಸ್ಥಿರತೆಯನ್ನು ಕಾಪಾಡಿಕೊಳ್ಳುವ ಗುರಿಯನ್ನು ಹೊಂದಲಾಗಿದೆ.
ದೂರದರ್ಶನದೊಂದಿಗೆ ತಾಳಿಕೋಟೆ ವೈದ್ಯಾಧಿಕಾರಿ ಡಾಕ್ಟರ್ ಶ್ರೀಶೈಲ್ ಹುಕ್ಕೇರಿ, ತಾಯಿ ಮಗುವಿನ ಆರೋಗ್ಯಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ ಎಂದರು.
ನೋಡ್ತೀವಿ. ಆಮೇಲೆ ಲಾರ್ವಾ ಬಗ್ಗೆ ನಾವು ಸರ್ವೆ ಮಾಡ್ತೀವಿ. ಹಾಗೆ ತಾಯಿ ಮರಣ ಆಗದಂಗೆ ತಾಯಿನ ಸುರಕ್ಷಿತವಾಗಿ ನೋಡ್ಕೋತೀವಿ, ಮಗನೂ ಸುರಕ್ಷಿತವಾಗಿ ನೋಡ್ಕೋತೀವಿ. ಅದೇ ರೀತಿ ನಾವು ತಾಯಿ ಕಾರ್ಡ್ ಕೊಡೋದಾಗ್ಲಿ, ಅದು ಲಾರ್ವಾ ಸರ್ವೆ ಮಾಡೋದಾಗ್ಲಿ ಎಲ್ಲನೂ ನಿಖರವಾಗಿ ಮಾಡ್ತಾ ಇರ್ತೀವಿ. ಅದೇ ನಮ್ಮ ತಂಡದ ವಿಶೇಷ.
ಶುಗರ್ ಪೇಷಂಟು
ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಸತೀಶ್ ತಿವಾರಿ, ಗರ್ಭಿಣಿಯರ ಆರೋಗ್ಯ ರಕ್ಷಣೆ ಸೇರಿದಂತೆ ಪ್ರತಿಯೊಬ್ಬರ ಆರೋಗ್ಯ ಜೀವನಕ್ಕೆ ಒತ್ತು ನೀಡಲಾಗಿದೆ ಎಂದು ಮಾಹಿತಿ ನೀಡಿದರು.
ಬಂದಂಥ ಕಮ್ಯುನಿಟಿ ಹೆಲ್ತ್ ಆಫೀಸರ್ಸು, ನಮ್ಮ ವೈದ್ಯಾಧಿಕಾರಿ ತಂಡ, ತಾಲೂಕು ಆರೋಗ್ಯ ತಂಡದಿಂದ ಇವತ್ತಿನ ದಿವಸ ನಾವು ಬಿ ಪಿ ಮತ್ತು ಶುಗರ್ ಪೇಷಂಟನ್ನು ಇಲ್ಲಿ ಚೆಕಪ್ ಮಾಡ್ತೀವಿ. ಅದ್ರ ಜೊತೆಗೆ ಫಾಲೋ ಅಪ್, ಅಂದ್ರೆ ಇಲ್ಲಿ ಬಂದಂಥ ರೋಗಿಗಳನ್ನು ಮತ್ತೆ ನಾವು ಫಾಲೋ ಅಪ್, ಯಾಕಂದ್ರೆ B P life long disease ಅದು. ಅದಕ್ಕಾಗಿ ಅಂಥ ರೋಗಿಗಳಿಗೆ ನಾವು ಇಲ್ಲಿ ಒಂದ್ಸಲ ಡಯಾಗ್ನೋ ಹೊಸದಾಗಿ ಡಯಾಗ್ನೋಸ್ ಮಾಡಿದಾಗ ಅವ್ರಿಗೆ ಫಾಲೋ ಅಪ್ ಪ್ರತಿ ಉಪಕ್ಕೆ ಯಾವ ಹಳ್ಳಿ ಆ ಉಪಕ್ಕೆ ಸಂಬಂಧಪಟ್ಟ ಉಪಕೇಂದ್ರಕ್ಕೆ ನಾವು ಅಲ್ಲಿ ದಾಖಲಾತಿಯನ್ನು ಕಳಿಸ್ತೇವೆ ರೀ.
ಇದಕ್ಕೂ ಮುನ್ನ ಸಂಪೂರ್ಣತಾ ಅಭಿಯಾನ ಜಾಥಾದಲ್ಲಿ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಆರೋಗ್ಯ, ಕೃಷಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸೇರಿದಂತೆ ಹದಿನೈದಕ್ಕೂ ಹೆಚ್ಚು ಮಳಿಗೆಗಳನ್ನು ತೆರೆದು ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಸಾರ್ವಜನಿಕರಿಗೆ ಮಾಹಿತಿ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು.